ಆಸೀನರಾಗಿರುವಂಥ ಮಹಾಸ್ವಾಮಿಗಳೇ ಹಾಗೂ ಈ ಸಭೆಯ ಅಧ್ಯಕ್ಷ ಸ್ಥಾನ ವಹಿಸಿದಂಥವರೇ ಹಾಗೂ ಅತಿಥಿಗಳೇ, ರೈತ ಬಾಂಧವರಿಗೆ ತಮಗೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನನ್ನ ಹೆಸರು ಮುತ್ತಪ್ಪ ಕರ್ಣಿ ಅಂತೇಳಿ, ಹೈಸ್ಕೂಲ್ ರಿಟೈರ್ಡ್ ಟೀಚರ್. ನಾನು ರಿಟೈರ್ಡ್ ಆಗಿ ಐದು ವರ್ಷ ಆಯಿತು. ನಾನು ಮೂಲತಃ ನಾನು ಒಕ್ಕಲ್ತನ ನಮ್ಮ ಮನೆಯಲ್ಲಿತ್ತು. ಸುಮಾರವಾಗಿ ನಾನು ಮೂರುವರೆ ಎಕರೆ ಕಬ್ಬನ್ನು ನಾ ಹಾಕಿದ್ನಿ. ಅದಕ್ಕೆ ನಮ್ಗೆ ಈ ಚನ್ನ ಪಾಟೀಲ್ ಅನ್ನೋರು ಬಂದು ನಮ್ಗೆ ಕಬ್ಬಿನ ಔಷಧ ಕೊಡ್ತೀವಿ ರೀ, ನಿಮಗೆಲ್ಲ ಗೊಬ್ಬರದ ಎಲ್ಲ ಕೊಡ್ತೀವಿ ಅಂತಂದರು. ಹಂಗಾರೆ ಆಯ್ತು ಕೊಡ್ರಿ ಅಂತಂದ್ವಿ ನಾವು. ಕೊಟ್ರು ಅವರು. ಅದೆಲ್ಲ ನಾವು ನೆಲಕ್ಕೆ ಸ್ಪ್ರೇನು ಮಾಡಿದ್ದೀವಿ, ನೆಕ್ಸ್ಟ್ ಗಿಡಗಳಿಗೆ ಸ್ಪ್ರೇ ಮಾಡಿದ್ದೀವಿ ಕಬ್ಬಿಗೆ. ಮೂರುವರೆ ಎಕರೆ ಕಬ್ಬು ನಂದದು ಸಾಮಾನ್ಯವಾಗಿ. ಈಗ ಮೊನ್ನೆ ಕಟಾವು ಮಾಡಿ ಕಳಿಸಿದ್ ನಾನು, ಎರಡು ನೂರ ಐದು ಟನ್ ಕಬ್ಬು ಆಯ್ತದು. ಸುಮಾರಾಗಿ ಎಕರೆಗೆ ಒಂದು ಅರವತ್ತು ಟನ್ ಕಬ್ಬು ಬಿದ್ದತ ನನಗೆ. ಆ ನೆಟ್ಸರ್ಫ್ ಕಂಪ್ನಿ ಕೊಟ್ಟಿರುವಂಥ ಔಷಧಿಗಳನ್ನು ನಾ ಎಲ್ಲ ಭಾಳಷ್ಟು ಒಂದು ಐದಾರು ಸಲ ಸ್ಪ್ರೇ ಮಾಡೀನಿ. ಸ್ಪ್ರೇ ಮಾಡಿದಾಗ ಅದರ ಇಳುವರಿ ನಮಗೆ ಭಾಳಷ್ಟು ಸರಿ ಕಂಡೈತಿ. ಮತ್ತು ಅದನ್ನ ತಾವೆಲ್ಲ ಯೂಸ್ ಮಾಡಿದ್ರೆ ಅದು ಭಾಳಷ್ಟು ಉಪಯುಕ್ತ ಆಗತ್ತೆ ಮತ್ತು ನೆಲ ಸಂರಕ್ಷಣೆ ಮಾಡಿದಂಗೆ ಆಗತ್ತೆ. ನಾವು ಬೇರೆ ಬೇರೆ ರಾಸಾಯನಿಕ ಗೊಬ್ಬರವನ್ನು ಹಾಕೋದ್ರಿಂದ ಭೂಮಿ ಕೆಡುವಂಥ ಇರುತ್ತಲ್ಲ, ಇದು ಕೆಡುವಂಥದ್ದು ಇರುವುದಿಲ್ಲ. ನಾವು ಭೂಮಿಯನ್ನು ಮತ್ತಷ್ಟು ಫಲವತ್ತತೆಯನ್ನಾಗಿ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಅದಕ್ಕೆ ರೈತರೆಲ್ಲರೂ ಬಳಸಬೇಕು ಅನ್ನುವಂಥದ್ದು ನನ್ನ ಸಲಹೆ. ಜೊತೆಗೆ ನಾವು ಏನ್ ಮಾಡ್ತೀವಿ ಅಂದ್ರೆ, ಈ ಕಬ್ಬನ್ನ ಕಟಾವು ಮಾಡಿದ ನಂತರ ರೌದಿ ಏನ್ ಮಾಡ್ತೀವಿ, ಸುಡ್ತೀವಿ. ಅದನ್ನ ರೌದಿ ಸುಟ್ವಿ ಅಂದ್ರೆ ನಮ್ಮನ್ನ ನಾವು ಸುಟ್ಕೊಂಡಂಗದ. ಭೂಮಿ ತಾಯಿನ ಸುಡಬಾರ್ದೆಂದು ಅಲ್ಲಿ ನಮಗೆ ಫಲವನ್ನ ಕೊಡುವಂಥವಳು, ಅನ್ನವನ್ನ ಕೊಡುವಂಥವಳು, ಆಕೆ ನಾವು ಸುಡ್ತೀವಿ ಅಂದ್ರೆ ನಾವ್ ಎಷ್ಟು ದುಷ್ಟರದೀವಿ, ಇದನ್ನ ವಿಚಾರ ಮಾಡ್ರಿ. ಅದರಲ್ಲಿ ಇರ್ತಕ್ಕಂಥ ಎರೆಹುಳ ಸಾಯ್ತೈತಿ, ಆ ನಂತರ ಅದರಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳು ಸಾಯ್ತವ. ಭೂಮಿಯನ್ನು ಸುಟ್ಟು ನಾವೇನ್ ಮಾಡೋದೈತ್ರಿ? ಭೂ ಅದು ಬೆಂಕಿ ಏನ್ರಿ, ಅದು ಸುಡುದಂದ ಧರ್ಮ, ಅದರದ್ದು ಸುಡುವಂತ ಧರ್ಮ. ಅದಕ್ಕೆ ನಮ್ಮ ಹೊಲಕ್ಕೆ ಎಂದೂ ನಾವು ಬೆಂಕಿಯನ್ನು ಇಡಬಾರ್ದು. ಬೆಂಕಿಯನ್ನು ಇಟ್ಟಿವಿ ಅಂದ್ರೆ ನಮ್ಮನ್ನ ನಾವು ಸುಟ್ಕೊಂಡಂಗ. ಅದಕ್ಕೆ ದಯಮಾಡಿ ಅಲ್ಲಿರ್ತಕ್ಕಂಥ ರೌದಿಯನ್ನ ಏನ್ ಮಾಡ್ರಿ, ಅದನ್ನ ಕೊಳಸುವಂತ ಕೆಲಸ ಮಾಡ್ರಿ. ಮತ್ತೆ ಹೆಂಡಿ ಗೊಬ್ಬರ ತೊಗೊಂಬರ್ಬೇಕ್ರಿ ನಾವು. ಈಗ ಒಂದ್ ನಾಲ್ಕು ಟ್ರ್ಯಾಕ್ಟರ್ ಹಾಕ್ಬೇಕಾಗೈತ್ರಿ. ಅದನ್ನ ಸುಡ್ತೀವ ಅಂತಂದ್ ಅದನ್ನ ಹಾಕ್ತೀವಿ. ಯಾಕೆ ಬೇಕಾಗೈತ್ರಿ ಇದು? ಅಲ್ಲೇ ತನ್ನಷ್ಟಕ್ಕೆ ತಾನ ನ್ಯಾಚುರಲ್ ಆಗಿ ಗೊಬ್ಬರ ಆಗತ್ತದ. ಅದನ್ನ ಬಿಡ್ತೀವಿ. ಅದನ್ನ ಬಿಟ್ಟು ಏನ್ ಮಾಡ್ತೀವಿ, ಸುಡ್ತೀವಿ. ಸುಟ್ಟು ಏನ್ ಮಾಡ್ತೀವಿ, ಮತ್ ಬೇರೆ ಗೊಬ್ಬರ ಹೆಂಡಿ ಗೊಬ್ಬರ ತಂದು ಹಾಕುವಂಥದ್ದು.
ಅದ್ ಸುಡ್ಲಿಕ್ಕಂದ್ರ ಗಳೆ ಹೊಡ್ಯಾಕ ಹೆಂಗ್, ಮಡಿಕೆ ಹೊಡ್ಯಾಕ ಹೆಂಗ್ ಬರ್ತೈತ್ರಿ ಅದು? ಹಾ, ಮತ್ರಿ ಏನ್ ಸದ್ದು ಇರ್ತದ.
ಮಡಿಕೆ ಹೊಡಿದ ಅವಶ್ಯನೇ ಇಲ್ರಿ. ನಾವು ಮಡಿಕೆನ ಹೊಡಿಯಂಗಿಲ್ಲ, ಅದನ್ನು ಏನು ಮಾಡಕ ಹೋಗೋದಿಲ್ರಿ. ನಾನು ಸಾಮಾನ್ಯವಾಗಿ ಇದನ್ನ ಹೇಳೋದಿಲ್ರಿ, ನಾ ಮಾಡಿ ತೋರ್ಸಿದ್ದೆ ಅದನ್ನ. ನಾ ಅದನ್ನ ಬೆಳೆದು, ನಾನು ಇದ ಒಂದ್ ವರ್ಷ ಕಬ್ಬು ಬೆಳೆದಿಲ್ಲ, ಹಿಂದೂ ಬೆಳೆದಿನಿ. ನಾಲ್ಕು ವರ್ಷ ಕಬ್ಬು ಬಿಟ್ಟಿದ್ ನಾನು, ಎಂದೂ ಸುಡ್ಲಿಲ್ಲ ನಾನು. ಎಲ್ಲವೂ ಕೊಳಿಸಿ ಅದ್ರಾಗ ಇದನ್ನ ಮಾಡಿದ್ನಿ.
ನಾವು ಮಾಡಿದ್ದೇನ, ನಾವ್ ಏನ್ ಹಂಗ್ ಮಾಡ್ತೀವಿ ಅದನ್ನ ಮಾಡ್ತೀವಿ. ಹೇಳುದೊಂದು ಮಾಡೋದೊಂದು ಇರುದಿಲ್ಲ ನಮ್ದು. ಎಂದೂ ನಾವು ಮಾಡಂಗಿಲ್ಲ ಹಂಗ. ನಾವ್ ಎಂದೂ ಅದನ್ನ ಸುಡಂಗೂ ಇಲ್ಲ, ಸುಟ್ಟಿನೂ ಇಲ್ರಿ. ಆನಂತರ ನಮ್ ಚಿಕ್ಕು ಐತಿ, ಆ ಚಿಕ್ಕು ಎಲೆಗಳನ್ನ ಏನ್ ಮಾಡ್ತಿದ್ವಿ ನಾವೆಲ್ಲ, ಅದನ್ನ ಕಸ ಗುಡಿಸಿ ಮತ್ತೆ ತಿಪ್ಪೆ ಹಾಕ್ತಿದ್ವಿ. ಏನು ತಿಪ್ಪೆ ಹಾಕುದಿಲ್ರಿ, ಅಲ್ಲೇ ಕೊಳಸ್ಬಿಡ್ತೀವಿ ನಾವೆಲ್ಲ. ಹಿಂಗಾಗಿ ಅಲ್ಲೇ ತನ್ನಷ್ಟು ತಾನ ನ್ಯಾಚುರಲ್ ಆಗುವಂತ ಗೊಬ್ಬರವನ್ನ ಬಿಟ್ಟು ನಾವು ಬೇರೆ ಬೇರೆ ಗೊಬ್ಬರಗಳನ್ನ ತಂದು ನಮ್ಮ ಆರ್ಥಿಕ ಏನಾಕತಿ ಅಂದ್ರ ತೊಂದರೆ ಆಗತ್ತೆ, ಖರ್ಚು ಹೆಚ್ಚಾಗತ್ತೆ ನಮ್ಗೆ. ಖರ್ಚು ಹೆಚ್ಚಾದ್ರಿಂದ ಲಾಭ ಆಗುದಿಲ್ಲ. ಅದಕ್ಕ ನಾವು ರೈತರು ಬುದ್ಧಿವಂತರಾಗಿ ಅಲ್ಲೇ ಇರ್ತಕ್ಕಂಥ ಗೊಬ್ಬರವನ್ನ ಕೊಳಸಿ ಅದನ್ನ ನಾವು ಪಡ್ಕೊಂಡ್ರೆ ನಮಗ್ ಬಹಳಷ್ಟು ಲಾಭ ಆಗುತ್ತೆ ಅನ್ನುವಂಥದ್ದು ಎರಡು ಮಾತುಗಳಲ್ಲಿ ಹೇಳಿ ನಾನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.